ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ನಾವು ಯಾವುದೇ ಕೆಲಸನ ಮಾಡಬೇಕಾದ್ರೆ ಗುರುಸ್ಮರಣೆಯನ್ನು ಮಾಡಿಕೊಂಡು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಯಾವಾಗಲೂ ಗುರುವಿನ ಆಶೀರ್ವಾದ ಖಂಡಿತ ಬೇಕೇ ಬೇಕು. ನಮಗೆ ಈ ವಿದ್ಯೆಯನ್ನು ಕಲಿಸಿಕೊಟ್ಟಿರ್ತಕ್ಕಂಥ ನಮ್ಮ ಗುರುಗಳನ್ನು ಸ್ಮರಣೆ ಮಾಡುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಆಗಿದೆ. ಇವತ್ತು ಹೇಳ್ತಕ್ಕಂಥ ವಿಚಾರ, ಬಹಳಷ್ಟು ಮಕ್ಕಳಿಗೆ ಅಥವಾ ಮನೆಯಲ್ಲಿ ಯಾರಿಗಾದರೂ ಹಠದ ಸ್ವಭಾವ ಇದೆ, ಸಾಕಷ್ಟು ಕೋಪ ಬರುತ್ತೆ. ಆ ಸಮಯದಲ್ಲಿ ತಂದೆ ತಾಯಿಗಳಿಗೆ ಅಥವಾ ಮನೇಲಿರ್ತಕ್ಕಂಥವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಏನೋ ನಮ್ಮ ಮಕ್ಕಳು ಹೇಳಿದ್ದೇ ಕೇಳಲ್ಲ, ತುಂಬ ಹಠ, ತುಂಬ ಕೋಪದ ಸ್ವಭಾವ, ಎಲ್ಲದಕ್ಕೂ ಕೋಪ ಮಾಡ್ಕೊಳ್ತಾರೆ. ಈ ಥರ ನಾವು ಸಾಕಷ್ಟು ಕೇಳಿದ್ವಿ. ಆ ಒಂದು ವಿಷಯದ ಬಗ್ಗೆ ಇವತ್ತೊಂದು ವಿಚಾರನ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ, ಬಹಳ ಇನ್ಫಾರ್ಮೇಷನ್ಸ್ ಇರುತ್ತೆ. ದಯವಿಟ್ಟು ಕ್ಲೀನಾಗಿ ವಿಡಿಯೋನ ಮತ್ತೊಮ್ಮೆ ನೋಡಿ, ನಾನು ಅಲ್ಲಿ ಏನು ಹೇಳಿರ್ತೀನಿ ಆ ರೆಮಿಡಿಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಒಬ್ಬ ವ್ಯಕ್ತಿಯ ಏಜು ಏನಿರುತ್ತೆ, ಸಾಧಾರಣ ಒಂದು 18 ವರ್ಷದ ಹುಡುಗ ಅಥವಾ ಹುಡುಗಿ ಅಂದ್ಕೊಂಡ್ರೆ ಅವರ ವಯಸ್ಸಿಗಿಂತ ಒಂದು ಮೆಣಸಿನಕಾಯಿ ಬೀಜ, ಒಣ ಮೆಣಸಿನಕಾಯಿ ಬೀಜ, ಗಮನ ಇರಲಿ, ಒಣ ಮೆಣಸಿನಕಾಯಿ ಬೀಜ. ಸೊ 18 ವರ್ಷದ ಹುಡುಗ ಅಥವಾ ಹುಡುಗಿ ಆಗಿರ್ಬೋದು, ಅಥವಾ ಯಾವ್ದಾದ್ರು ಏಜ್ಡ್ ಪರ್ಸನ್ಸ್ ಆಗಿರ್ಬೋದು, ತುಂಬ ಕೋಪ ಜಾಸ್ತಿ, ಒಂದು 40 ವರ್ಷ, 35 ವರ್ಷ, ಅವರ ವಯಸ್ಸಿಗಿಂತ ಏನಿರುತ್ತೆ ಅದಕ್ಕಿಂತ ಒಂದು ವರ್ಷ ಹೆಚ್ಚಿಗೆ ಆಗಿರ್ತಕ್ಕಂಥ ಒಂದು ಮೆಣಸಿನಕಾಯಿ ಬೀಜ, ಒಣ ಮೆಣಸಿನಕಾಯಿ ಬೀಜನ ತಗೊಳ್ಬೇಕು. ಇದನ್ನು ಯಾವತ್ತು ಮಾಡಬೇಕು ಅಂತ ಹೇಳಿದ್ರೆ ಮಂಗಳವಾರದ ದಿನ ಸಾಯಂಕಾಲ ಸೂರ್ಯ ಮುಳುಗುವಂಥ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು. ಅಕಸ್ಮಾತ್ ಅವ್ರು ಬೇರೆ ಊರಲ್ಲಿದ್ದಾರೆ, ಯಾವುದೇ ಊರಲ್ಲಿದ್ರೂ ಕೂಡ ಅವರ ಹೆಸರನ್ನು ಹೇಳಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಒಣ ಮೆಣಸಿನಕಾಯಿ ಬೀಜನ ತಗೊಳ್ಬೇಕು, ಬಲಗೈಯಲ್ಲಿ ಇಟ್ಕೊಳ್ಬೇಕು. ಯಾವ ವ್ಯಕ್ತಿಗೆ ಕೋಪ ತುಂಬ ಇದೆ, ಹಠದ ಸ್ವಭಾವ ತುಂಬ ಇದೆ, ಅವರ ಹೆಸರನ್ನು ಹೇಳ್ತಕ್ಕಂಥದ್ದು. 11 ಬಾರಿ ಅವರ ಹೆಸರನ್ನು ಹೇಳಬೇಕು. ಅಂದರೆ ಯಾರ್ದೋ ಒಂದು ವ್ಯಕ್ತಿಗೆ ತುಂಬ ಕೋಪ ಇದೆ, ಹಠ ಇದೆ ಅಂತ ಹೇಳಿದ್ರೆ ಒಣ ಮೆಣಸಿನಕಾಯಿ ಬೀಜ, ಬ್ಯಾಡಗಿನಾದರೂ ಆಗ್ಬೋದು ಅಥವಾ ಗುಂಟೂರಾದರೂ ಆಗ್ಬೋದು, ಒಣ ಮೆಣಸಿನಕಾಯಿ ಬೀಜನ ಕೌಂಟ್ ಮಾಡಿಬಿಟ್ಟು ಕರೆಕ್ಟಾಗಿ ತೊಗೊಳ್ಬೇಕು, ಲೆಕ್ಕ ಹಾಕಿ. ಸೊ ಅವರ ವಯಸ್ಸಿಗಿಂತ ಒಂದು ಒಣ ಮೆಣಸಿನಕಾಯಿ ಬೀಜ ಜಾಸ್ತಿ ತೊಗೊಳ್ಬೇಕು. ಅದನ್ನು ಬಲಗೈಲಿ ಇಟ್ಕೊಳ್ಬೇಕು. ಮಂಗಳವಾರ ದಿನ ಸಾಯಂಕಾಲ ಮಾಡಬೇಕು. ಅವರ ಹೆಸರನ್ನು 11 ಬಾರಿ ಹೇಳಿ ಈ ವ್ಯಕ್ತಿಗೆ ಇರ್ತಕ್ಕಂಥ ಕೋಪ ಎಲ್ಲ ಶೀಘ್ರವಾಗಿ ಕಡಿಮೆ ಆಗಲಿ ಅಂತ ಹೇಳಿ ಒಂದು ಕಾವಲಿ ಅಥವಾ ಬಾಣಲಿಯನ್ನು ಒಲೆ ಮೇಲಿಟ್ಟು ಅದನ್ನು ಆನ್ ಮಾಡಿ ಆ ಬಾಣಲಿ ಒಳಗೆ ಹಾಕಿ ಅದರ ಘಾಟ್ ಎಲ್ಲೂ ಬರದಿದ್ದಂಗೆ ಅದಕ್ಕೆ ಒಂದು ತಟ್ಟೆ ಅಥವಾ ಮುಚ್ಚಳನ್ನು ಮುಚ್ಚಬೇಕು. ಸಂಪೂರ್ಣವಾಗಿ ಅದು ಉರಿದು ಭಸ್ಮ ಆಗಿಬಿಡತ್ತೆ. ಅಂದರೆ ಕಪ್ಪಾದ ಮೇಲೆ ಅದನ್ನು ತೆಗೆದು ಸಿಂಕಿಗೆ ಅಥವಾ ಹೊರಗಡೆ ಎಲ್ಲಾದರೂ ದೂರ ಚೆಲ್ಲಿ ಅದನ್ನು ಪಾತ್ರೆಯನ್ನು ತೊಳೆದಿಡ್ಬೋದು. ಬಹಳ ಪವರ್ಫುಲ್ ಆದ ರೆಮಿಡಿ. ಪ್ರತಿ ಮಂಗಳವಾರ ಸೂರ್ಯ ಮುಳುಗುವಂಥ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು. ಸಮಯಾವಕಾಶ ನನಗೆ ತುಂಬ ಕಡಿಮೆ ಇದೆ, ನಾನು ಬರೋಕ್ಕೆ ಆಫೀಸಿಂದೆಲ್ಲ ಲೇಟ್ ಆಗುತ್ತೆ ಅಂದರೆ ಲೇಟಾಗೂ ಕೂಡ ಮಾಡ್ಬೋದು. ಮಾಡೋವಂಥ ದಿನ ಮಂಗಳವಾರ ಬಹಳ ಪ್ರಶಸ್ತವಾದಂತಹ ದಿನ. ಒಂದು ಈ ಕೋಪ ಮತ್ತು ಹಠದ ಸ್ವಭಾವ ಕಡಿಮೆ ಆಗಲಿಕ್ಕೆ ಮಂಗಳವಾರ ದಿನ ಸಾಯಂಕಾಲ ಮಾಡ್ತಕ್ಕಂಥದ್ದು ಒಳ್ಳೆಯದು. ಏನಿಲ್ಲ, ಅವರ ಹೆಸರನ್ನು ಹೇಳುವಂಥದ್ದು 11 ಬಾರಿ. ಒಣಮೆಣಸಿನ್ಕಾಯಿ ಬೀಜ ಅವರ ವಯಸ್ಸಿಗಿಂತ ಒಂದು ಎಕ್ಸ್ಟ್ರಾ ಇಟ್ಕೊಂಡು ಆ ಹೆಸರನ್ನು ಹೇಳಿರ್ತಕ್ಕಂಥ ಒಣಮೆಣಸಿನ್ಕಾಯಿ ಬೀಜನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಭಗವಂತನಲ್ಲಿ. ಇವರ ಕೋಪ ಮತ್ತು ಸಿಟ್ಟು ಹಠ ಕಡಿಮೆ ಆಗಲಿ ಅಂತ ಹೇಳಿ ಬಾಣಲಿ ಅಥವಾ ಯಾವ್ದಾರ ದೋಸೆ ಹಂಚಿದರೆ ದೋಸೆ ಹಂಚ ಮೇಲೆ ಹಾಕಿ ಒಲೆ ಮೇಲೆ ಹಚ್ಚಿ, ಸೊ ಅದನ್ನು ಎಲ್ಲೂ ಸಿಡಿದೇ ಇರೋ ಥರ ಸೇಫ್ಟಿಯಾಗಿ ಅದಕ್ಕೊಂದು ತಟ್ಟೆ ಏನಾದರೂ ಮುಚ್ಚಿ ಸಂಪೂರ್ಣವಾಗಿ ಅದು ಹುರಿದು ಭಸ್ಮ ಆದಮೇಲೆ ಅದನ್ನು ತೆಗೆದು ಸಿಂಕಿಗೆ ಹಾಕ್ಬೋದು ಅಥವಾ ಹೊರಗಡೆ ಹಾಕ್ಬೋದು. ಇದು ಒಂದು. ಇದರ ಜೊತೆಗೆ ಪ್ರತಿ ದಿವಸನೂ ಒಂದು ಮಂತ್ರನ ತಪ್ಪುದಲೆಯನ್ನು ಹೇಳಿ ಯಾವುದೇ ದಿನ ಪ್ರಾರಂಭ ಮಾಡಿ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನಮಗೆ ಕೂಡ ಕೋಪ ಬರ್ತಾ ಇದೆ ಅಂದರೆ ಕೋಪ ಕೂಡ ಕಂಟ್ರೋಲ್ ಇರುತ್ತೆ. ನಮ್ಮ ಸ್ವಭಾವ ಕೆಲವೇ ದಿನಗಳಲ್ಲಿ ಬದಲಾಗುತ್ತೆ, ಅದು ನಿಮಗೆ ಅನುಭವಕ್ಕೆ ಬರುತ್ತೆ. ಮಂತ್ರ ಈ ರೀತಿ ಇದೆ, ಡಿಸ್ಕ್ರಿಪ್ಷನ್ಲೂ ಕೊಟ್ಟಿರ್ತೀನಿ. ಓಂ ಶಾಂತೆ ಪ್ರಶಾಂತೆ ಸರ್ವಕ್ರೋಧ್ ಪಶನಾನ್ ಸ್ವಾಹ. ಓಂ ಶಾಂತೆ ಪ್ರಶಾಂತೆ ಸರ್ವಕ್ರೋಧ್ ಪಶನಾನ್ ಸ್ವಾಹ. ತುಂಬ ಹಠಮಾರಿತನ, ಕೋಪ ಇರ್ತಕ್ಕಂಥ ಮಕ್ಕಳಿಗೆ ಅವರ ಹೆಸರನ್ನ ಹೇಳಿ ಒಂದು ಬಾರಿ ಅವರ ಕೋಪ ಕಡಿಮೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು 27 ಬಾರಿ ಪ್ರತಿ ದಿವಸ ಈ ಮಂತ್ರನ ಹೇಳೋದ್ರಿಂದ ಜಗಳಗಳು, ಕೋಪ, ಸಿಟ್ಟು, ಹಠ ಕಡಿಮೆ ಆಗುತ್ತೆ. ಬಹಳ ಅತ್ಯುತ್ತಮ ಫಲಗಳನ್ನು ಕೊಡುತ್ತೆ. ಮಂಗಳವಾರ ದಿನ ಮೆಣಸಿನಕಾಯಿ ಬೀಜದ್ದು ಏನು ಹೇಳಿದ್ನಲ್ಲ, ಅದನ್ನು ಎಷ್ಟು ಮಂಗಳವಾರ ಬೇಕಾದರೂ ಮಾಡ್ಬೋದು, ಬಹಳ ಒಳ್ಳೆ ರಿಸಲ್ಟ್ ಸಿಗುತ್ತೆ. ದಯವಿಟ್ಟು ತಪ್ಪದಲ್ಲೇ ಮಾಡಿ. ಬಹಳಷ್ಟು ಜನ ಪೇರೆಂಟ್ಸು ನನಗೆ ಇದನ್ನು ಕೇಳ್ತಾಯಿದ್ರು, ನಮ್ಮ ಮಕ್ಕಳು ಹೇಳಿದ್ದೇ ಕೇಳಲ್ಲ, ನಮ್ಮ ಮಗಳಿಗೆ ಕೋಪ ಜಾಸ್ತಿ, ಹಠ ಜಾಸ್ತಿ, ಇಂಥ ವಿಚಾರಗಳಿಗೆ ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ ಇದು. ದಯವಿಟ್ಟು ತಪ್ಪದಲ್ಲೇ ಮಾಡಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಇದೆಲ್ಲನೂ ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್.